ಈಗ ರೈತರಿಗೆ ಏನಂದ್ರೆ ದೇವನಹಳ್ಳಿ ಕೃಷಿ ಭೂಮಿ ಸ್ವಾಧೀನ ವಿಚಾರವಾಗಿ ಸರ್ಕಾರ ಕೈ ಬಿಟ್ಟಿದೆ. ಸೊ ಇದು ರೈತರಿಗೆ ಅವರಿಗೆ ಒಂದು ಜೀವದಾನ ಸಿಕ್ಕಷ್ಟೇ ಖುಷಿ ಆಗಿರುವಂಥದ್ದು. ಸೊ ಕೊನೆಗೂ ಕೂಡ ರೈತರ ಹೋರಾಟ, ರೈತರ ಒಂದು ಎಲ್ಲ ಸಂಕಷ್ಟಗಳು ಕೂಡ ತೀರ್ ಹೋಗಿರುವಂಥದ್ದು. ಹೋರಾಟಕ್ಕೆ ಅವ್ರು ಇಷ್ಟು ದಿನ ಮಾಡಿದಂಥ ಹೋರಾಟಕ್ಕೆ ಇದೀಗ ಪ್ರತಿಫಲ ಸಿಕ್ಕಿದೆ. ಸೊ ಸರ್, ಈಗ ಸಿ ಎಂ ಅವ್ರು ಹೇಳಿದ್ದಾರೆ, ನಾವು ಏನು ರೈತರಿಗೆ ಹಿಂದೆ ಕೂಡ ಬೆಂಬಲ ಸೂಚಿಸ್ತೀವಿ ಅಂತ ಹೇಳಿದ್ರು, ನಾವು ಅದರಂತೆ ನಡೆದುಕೊಂಡಿದ್ದೀವಿ ಅಂತ ಹೇಳಿ ಇದೀಗ ಸಿ ಎಂ ಹೇಳ್ತಾ ಇದ್ದಾರೆ. ಕೊನೆಗೂ ಕೂಡ ಈಗ ರೈತರಿಗೆ ಒಂದಿಷ್ಟು ಸಂತೋಷ ಸಿಕ್ಕಿದೆ, ಜೀವನೇ ಬಂದಂಗೆ ಆಗಿದೆ ಅವರಿಗೆ. ಯಾಕಂದ್ರೆ ಕಂಟಿನ್ಯೂ ಆಗಿ ಸತತವಾಗಿ ಹೋರಾಟ ಮಾಡ್ಕೊಂಡು ಬಂದಿದ್ರು. ಎರಡ್ ಮೂರು ಸುತ್ತಿನ ಸಭೆ ಆದ ಬಳಿಕ ಈಗ ಗುಡ್ news ಸಿಕ್ಕಿದೆ.
ಇದು ಒಂದು ರೀತಿ ಸುದೀರ್ಘವಾದ ಹೋರಾಟ. ಮೂರುವರೆ ವರ್ಷಗಳ ಕಾಲ ದೇವನಹಳ್ಳಿಯ ಚನ್ನರಾಯಪಟ್ಟಣದ ರೈತರು ಹೋರಾಟವನ್ನು ಮಾಡ್ತಾಯಿದ್ರು.
ಹ್ಮ್
ಸೊ ಸರ್ಕಾರ ಕೂಡ ಅಷ್ಟೊಂದು ಸೀರಿಯಸ್ ಆಗಿ ತೆಗೆದುಕೊಂಡಿರಲಿಲ್ಲ. ಯಾವಾಗ ಈ ಹೋರಾಟ ತೀವ್ರ ಸ್ವರೂಪ ಪಡ್ಕೊಳ್ಳುತ್ತೆ, ಅದಕ್ಕೆ ನಟರುಗಳು ಮತ್ತು ಚಿಂತಕರು, ಸಾಹಿತಿಗಳು, ಬೇರೆ ಬೇರೆ ಕ್ಷೇತ್ರದವರೆಲ್ಲ ಯಾವಾಗ ಕೈ ಜೋಡಿಸ್ತಾರೆ, ಆಗ ಸರ್ಕಾರವು ಕೂಡ ಒಂದು ರೀತಿ ಹಠಕ್ಕೆ ಬಿದ್ದಂಗೆ ವರ್ತನೆ ಮಾಡ್ತಿರುತ್ತೆ.
ಹ್ಮ್ ಹ್ಮ್
ಕೊನೆಗೆ ರೈತರು ಇವರು ಪಟ್ಟು ಹಿಡಿದ ಕಾರಣಕ್ಕೋಸ್ಕರ ಕೊನೆಗೊಂದು ಇತ್ತೀಚೆಗೆ ನಿಯೋಗ ಕೂಡ ಹೋಗಿತ್ತು, ಭೂಮಿಯನ್ನು ನಾವು ಕೊಡೋದಿಲ್ಲ, ಏಕೆಂದರೆ ನಮ್ಮ ಭೂಮಿ ಇದು, ನಾವ್ಯಾಕೆ ಕೊಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ.
ಹ್ಮ್ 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 ಹ್ಮ್
ಆದರೆ ಯೋಜನೆ ರದ್ದಾಗಿಲ್ಲ, ಆದರೆ ಭೂಮಿ ಸ್ವ ಭೂ ಸ್ವಾಧೀನ ಕೈ ಬಿಡಲಾಗಿದೆ.
ಹ್ಮ್
ಅಂದರೆ ಇದರ ಅರ್ಥ ಅವ್ರು ಏನು ಹೇಳಿರೋದೇನೆಂದರೆ, ಯಾರಾದರೂ ರೈತರು ಭೂಮಿಯನ್ನು ಕೊಡೋದಕ್ಕೆ ಮುಂದಾದರೆ ಅಥವಾ ಕೊಡೋ ಆ ಭೂಮಿಗೆ ನಾವು ಬೆಲೆಯನ್ನು ಕೊಟ್ಟು ಅದನ್ನು ತಗೊಳ್ತೇವೆ, ಆದರೆ ನಾವಾಗಿಯೇ ನಾವು ಭೂಮಿಯ ಸ್ವಾಧೀನ ಮಾಡ್ಕೊಳ್ಳಲ್ಲ ಅಂತ ಹೇಳಿದ್ದಾರೆ.
ಹ್ಮ್ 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 ಕಿತ್ಕೊಳ್ಳೋದಿಲ್ಲ ಅವರಿಂದ ಅಂತ.
ಹಾಗಾಗಿ ಒಂದು ರೀತಿ ಇದು ಸರ್ಕಾರದ ಈ ನಡೆ ಶುಭದಾಯಕ ಮತ್ತು ಒಳ್ಳೆ ಏನು ಶ್ಲಾಘನೆ, ಮೆಚ್ಚಬೇಕು.
ಅಂದ್ರೆ ಈಗ ರೈತರು ಅವರಾಗೋರೆ ಬಂದು ಮುಂದೆ ಮಾಡಿದ್ರೆ ಬೇರೆ ರೈತರಿಗೂ ನಾಳೆ ದಿನ ತೊಂದರೆ ಆಗುತ್ತಲ್ಲ ಸರ್?
ಯಾಕಂದರೆ ಅದೇ ಅದನ್ನು ಯೋಚನೆ ಮಾಡಬೇಕು.
ಹಾ.
ಆರ ಈಗ ನನ್ನ ನಾವೊಂದು ಐದು ಐದು ಜನರಿಗೆ ಐವತ್ತು ಜನ ಬದುಕು ಹಾಳಾಗಬಾರ್ದು ಅಲ್ಲ. ಅಂದರೆ ಸ್ಟ್ರೆಂತ್ ಯಾರ್ದು?
ಹ್ಮ್ ಹ್ಮ್
ಈಗ ನಾ ಕೇವಲ ಐದು ಜನಕ್ಕೋಸ್ಕರ ಐವತ್ತು ಜನರ ಬದುಕು ಹಾಳಾಗುತ್ತೆ, ಐವತ್ತು ಸಾವಿರ ಜನರ ಬದುಕು ಹಾಳಾಗುತ್ತೆ ಅಂತ ಯೋಚನೆ ಮಾಡಬೇಕು.
ಹೌದು ಹೌದು
ಆ ಐದು ಜನ ಆದಾಗ್ಯೂ ಅವ್ರು ಕೊಡ್ತಾರೆ ಅಂದರೆ ಅದು ಅವ್ರಿಗೆ ಬಿಟ್ಟಿದ್ದು.
ಹ್ಮ್ ಹ್ಮ್
ಭೂಮಿ ಉಳಿಸ್ಕೊಳ್ಳೋ ರೈತರು, ಈಗ ಭೂಮಿಯನ್ನು ನಾವು ಉಳಿಸ್ಕೊಳ್ತೀವಿ ಅನ್ನೋ ಸಂಖ್ಯೆ ಹೆಚ್ಚಿದೆಯಲ್ಲ, ಕೊಡೋರು ಕೊಡ್ತಾರೆ, ಅದು ಚಿಂತೆ ಇಲ್ಲ, ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್ ಹೌದು
ಆದರೆ ಏನು ಶೇಕಡ ಎಂಬತ್ತರಷ್ಟು ರೈತರು ಭೂಮಿಯನ್ನು ಉಳಿಸ್ಕೊಳ್ತಾರಲ್ಲ, ಹಾಗಾಗಿ ಅದು ರೈತರ ಹೋರಾಟಗಳಿಗೆ ಒಂದು, ಅಂದರೆ ಚಳುವಳಿಗೆ, ರೈತರ ಹೋರಾಟಗಳಿಗೆ ಸಿಕ್ಕ ಒಂದು ಜಯ.
ಹೌದು
ಆಮೇಲೆ ಸರ್ಕಾರಕ್ಕೆ ಸರ್ಕಾರ ಅಂದರೆ ಇದರಿಂದ ಅರ್ಥ ಆಗೋದೇನು ಅಂದರೆ, ಎಂತಹ ಕಾಯ್ದೆ ಕಾನೂನುಗಳು ಇದ್ದರೂ ಕೂಡ, ಸರ್ಕಾರ ರಚನೆ ಮಾಡಿದರೂ ಕೂಡ, ಸರ್ಕಾರ ಈ ಜನರ ಪರವಾಗಿ ಒಳ್ಳೆ ನಿಲುವನ್ನು ತೆಗೆದುಕೊಂಡ್ರೆ ಅದನ್ನು ವಾಪಸ್ ಪಡಿಬೋದು ಅಥವಾ ಒಳ್ಳೆ ನಿರ್ಧಾರ ತೆಗೆದುಕೊಳ್ಬೋದು ಅನ್ನೋದಕ್ಕೆ ಇದು ಇದು ಒಂದು ರೀತಿ ಸಾಕ್ಷಿ.
ಹ್ಮ್ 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 ಓಕೆ, ಈ ಬಗ್ಗೆ ಸಿ ಎಂ ಮಾತನಾಡಿದ್ದಾರೆ, ಏನ್ ಮಾತನಾಡಿದ್ದಾರೆ ನೋಡ್ಕೊಬರೋಣ ಸರ್.
ಆಮೇಲೆ.
ರೈತರು ಮತ್ತು ಸಂಘಟನೆಗಳು, ಹೋರಾಟಗಾರರು, ನಾವು ಜಮೀನು ಕೊಡಲಿಕ್ಕಾಗಲ್ಲ. ಕಾರಣ ಯಾಕಪ್ಪ ಅಂತಂದರೆ ಆ ಜಮೀನುಗಳಲ್ಲಿ ನಾವು ವ್ಯವಸಾಯ ಮಾಡ್ತಾ ಇದ್ದೀವಿ. ವ್ಯವಸಾಯವೇ ನಮ್ಮ ಮುಖ್ಯ ಕಸುಬು ಮತ್ತು ಅವೇ ನಮ್ಮ ಜೀವನ ಆಧಾರ ಆಗಿರ್ತಕ್ಕಂಥದ್ದು. ಮತ್ತು ಬೆಂಗಳೂರಿಗೆ ಸಮೀಪ ಇರೋದ್ರಿಂದ, ಏರ್ಪೋರ್ಟ್ಗೆ ಸಮೀಪ ಇರೋದ್ರಿಂದ ಮತ್ತು ಗ್ರೀನ್ ಬೆಲ್ಟ್ನಲ್ಲಿರೋದ್ರಿಂದ ಅವುಗಳನ್ನು ಸ್ವಾಧೀನಪಡಿಸ್ಕೊಳ್ಳೋಕೆ ಹೋಗಬೇಡಿ ಅಂಥೇಳಿ ಅವರು ವಿರೋಧವನ್ನು ವ್ಯಕ್ತಪಡಿಸಿದರು, ಪ್ರತಿಭಟನೆಯನ್ನು ಕೂಡ ಮಾಡಿದರು. ಸರ್ಕಾರ ಅವ್ರ ಜೊತೆಯಲ್ಲಿ ಐದಾರು ಸಭೆಗಳನ್ನು ಮಾಡಿದೆ, ರೈತರ ಜೊತೆ ಮಾಡಿದೆ, ಹೋರಾಟಗಾರರ ಜೊತೆ ಎಲ್ಲ ಸಭೆಗಳನ್ನು ಮಾಡಿದೆ. ಅವರ ಅಹವಾಲುಗಳನ್ನು ಕೇಳಿದ್ದೀವಿ, ಸರ್ಕಾರದ ಅಹವಾಲನ್ನು ಕೇಳಿದ್ದೀವಿ, ರೈತರ ಅಹವಾಲನ್ನು ಕೇಳಿದ್ದೀವಿ, ಹೋರಾಟಗಾರರ ಅಹವಾಲನ್ನು ಕೇಳಿದ್ದೀವಿ. ಅಲ್ಲಿ ಜನಪ್ರತಿನಿಧಿಯಾದಂಥ ಕೆ ಎಚ್ ಮುನಿಯಪ್ಪನವರ ಅಭಿಪ್ರಾಯವನ್ನು ಕೂಡ ಪಡ್ಕೊಂಡಿದ್ದೀವಿ. ಈ ಜಮೀನನ್ನು ಸಂಪೂರ್ಣವಾಗಿ ಸಾವಿರದ ಏಳ್ನೂರ ಎಪ್ಪತ್ತು ಎಕರೆ ಜಮೀನನ್ನು ಅದಕ್ಕೆ ನೋಟಿಫಿಕೇಶನ್ ಏನು ಹೊರಡಿಸಿದ್ದು, ಅಂತಿಮ ನೋಟಿಫಿಕೇಶನ್ ಏನು ಹೊರಡಿಸಿದ್ದು ಸ್ವಾಧೀನಕ್ಕೆ, ಅದನ್ನು ಸಂಪೂರ್ಣವಾಗಿ ಕೈ ಬಿಟ್ಟಿದ್ದೇವೆ. ರೈತರು ಮತ್ತು ಸಂಘಟನೆಗಳು, ಹೋರಾಟಗಾರರು ನಾವು ಜಮೀನು ಕೊಡಲಿಕ್ಕಾಗಲ್ಲ. ಕಾರಣ ಯಾಕಪ್ಪ ಅಂತಂದರೆ ಆ ಜಮೀನುಗಳಲ್ಲಿ ನಾವು ಯಾವ
ಸರ್, ಸಿ ಎಂ ಅವ್ರು ಹೇಳ್ತಾ ಇದ್ರು, ಏನು ನಾವಾಗ ನಾವೇ ಯಾರ್ದು ಫೋರ್ಸ್ ಮಾಡಲ್ಲ, ಯಾವ ರೈತರು ಅನ್ನದಾತ ಮುಂದೆ ಬರ್ತಾನೆ ಅವರಿಗೆ ಸೂಕ್ತ ದರವನ್ನು ಕೊಟ್ಟು ನಾವು ತಗೊಳ್ತೀವಿ ಅಂತ ಹೇಳ್ತಿದ್ದಾರೆ. ಅಲ್ಲ, ಇವರು ಫಲವತ್ತಾಗಿರುವಂತಹ ಭೂಮಿಯನ್ನೇ ನಾವು ತಗೊಳ್ಳೋದಕ್ಕೆ ಮುಂದಾಗ್ತಾರೆ ಯಾಕೆ, ಮತ್ತೆ ಹೋರಾಟ ಮಾಡಿದ ಕೈ ಬಿಡ್ತಾರೆ ಯಾಕೆ? ಈ ರೀತಿಯಾಗಿ ಸಾಕಷ್ಟು ಸಲ ಆಗುತ್ತೆ. ಮುಂಚೆನೇ ಇವ್ರು ಯೋಚನೆ ಮಾಡಲ್ವಾ ಅಂತ ಯಾಕೆ ಈ ರೀತಿಯಾಗಿ ನಿರ್ಧಾರ ಮಾಡ್ತಾರೆ ಅಂತ?
ಈಗ ಸರ್ಕಾರ ಹೇಳುತ್ತೆ ನಮಗೆ ಏನು ಇಂಡಸ್ಟ್ರಿಯಲ್ ಕಾರಿಡಾರ್, ಕೈಗಾರಿಕಾ ಕಾರಿಡಾರ್ ಮಾಡೋದಕ್ಕೆ ಭೂಮಿ ಅಗತ್ಯತೆ ಇದೆ. ದೇವನಹಳ್ಳಿ ಭಾಗದಲ್ಲಿ ನಾವೇನಾದರೂ ಇಂಡಸ್ಟ್ರಿಯಲ್ ವ್ಯವಸ್ಥೆ ಮಾಡಬೇಕು, ಆ ಉದ್ಯೋಗಗಳನ್ನ ಸ್ಥಾಪನೆ ಮಾಡ್ತೀವಿ, ಇನ್ನೇನೋ ಅಗತ್ಯತೆ ಇದೆ, ಅದಕ್ಕೆ ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ದಿನೇ ದಿನೇ ಬೆಂಗಳೂರು ವ್ಯಾಪ್ತಿ ವಿಸ್ತಾರ ಆಗ್ತಾ ಇದೆ, ಹಾಗಾಗಿ ಬೇಕು ಅನಿವಾರ್ಯತೆ ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಇದಕ್ಕೆ ಸಮಸ್ಯೆ ಈಗ ಮೊದಲನೇದಾಗಿ ಇದರಿಂದ ಒಂದು ಹೋರಾಟಕ್ಕೆ ಯಾವತ್ತೂ ಜಯ ಇದ್ದೇ ಇರುತ್ತೆ, ಸಾಂಘಿಕ ಹೋರಾಟಕ್ಕೆ ಜಯ ಇದ್ದೇ ಇರುತ್ತೆ ಅನ್ನೋದು ಒಂದು ಸಂದೇಶ.
ಹೌದು. ಹ್ಮ್ ಹ್ಮ್
ಇನ್ನೊಂದು, ಸರ್ಕಾರಗಳು ಎಂಥದ್ದೇ ಆಗಿರಲಿ, ಅಧಿಕಾರದಲ್ಲಿರಲಿ, ರೈತರ ಹೋರಾಟಗಳಿಗೆ ಮಣಿಬೇಕು, ಇಲ್ಲಾಂದರೆ ಅದು ದೊಡ್ಡ ಶಕ್ತಿಯನ್ನು ತೋರಿಸ್ತಾರೆ ಅನ್ನೋದು ಒಂದು ಅರ್ಥ. ಇನ್ನೊಂದು, ಸರ್ಕಾರಗಳು ಕೂಡ ಒಂದು ತಾಯ್ತನ ಇಟ್ಕೊಂಡು ಅವರ ಮನವಿಯನ್ನು, ಅವರ ಆಗ್ರಹವನ್ನು ಕೇಳಬೇಕು ಅನ್ನೋದು ಕೂಡ ಒಂದು. ಈಗ ನೋಡಿ, ಯಾಕೆ ಈ ಥರ ಸಮಸ್ಯೆಗಳಾಗ್ತವೆ ಅಂತಂದರೆ, ನೀವು ಎಲ್ಲವನ್ನೂ ಕೂಡ ಬೆಂಗಳೂರಲ್ಲೇ ಮಾಡ್ತೀವಿ ಅನ್ನೋ ಹುಚ್ಚು ಬರಬಾರ್ದು.
ಹ್ಮ್ ಹ್ಮ್
ನಮಗೆ ಬೆಂಗಳೂರಲ್ಲೇ ಏನು ಕೈಗಾರಿಕಾ ಕಾರಿಡಾರ್ ಮಾಡ್ತೀವಿ, ನಾವು ದೇವನಹಳ್ಳಿಯಲ್ಲೇ ಮಾಡ್ತೀವಿ, ನಾವು ಮಲ್ಲೇಶ್ವರಂನಲ್ಲೇ ಮಾಡ್ತೀವಿ, ಒಟ್ಟು ನಾವು ಬೆಂಗಳೂರು ಬಿಡಲ್ಲ.
ಹ್ಮ್
ಅಧಿಕಾರ ವಿಕೇಂದ್ರೀಕರಣ ಆಗಬೇಕು ಅಂದರೆ ನೀವು ಕೈಗಾರಿಕಾ ವಲಯಗಳನ್ನು ನೀವು ಮೈಸೂರು ಮಾಡಿ, ನೀವು ಹುಬ್ಬಳ್ಳಿ ಮಾಡಿ, ಅಥವಾ ನೀವು ಚಿತ್ರದುರ್ಗ ಮಾಡಿ, ಈ ರೀತಿ ಮಾಡಿದಾಗ ಏನಾಗುತ್ತೆ ಅಂದರೆ
ಹ್ಮ್ ಹ್ಮ್
ವಲಸೆ ತಪ್ಪತ್ತೆ, ಆ ಭಾಗದ ಜನರಿಗೆ ಉದ್ಯೋಗ ಸಿಗತ್ತೆ.
ಹ್ಮ್ ಹೌದು.
ಆಮೇಲೆ ಒಂದೇ ಪ್ರದೇಶದಲ್ಲಿ ಎಲ್ಲ ಭೂಮಿನ ವಶಪಡಿಸ್ಕೊಳ್ಳೋದು ಕೂಡ ತಪ್ಪತ್ತೆ. ಈಗ ಏನೋ ಮೈಸೂರು ಭಾಗದಲ್ಲಿ ಯಾವುದೋ ಒಂದಷ್ಟು ಸರ್ಕಾರಿ ಭೂಮಿನೋ ಅಥವಾ ಡ್ರೈ ಲ್ಯಾಂಡ್ಸ್ ಇರುತ್ತೆ, ಅಲ್ಲಿ ತಗೊಳ್ಳಿ.
ಹ್ಮ್
ಅಲ್ಲಿ ನೀವು ಏನು ಏನು ನೀವೇನೋ ಮಾಡ್ತಿರಲ್ಲ, ಕೈಗಾರಿಕೀಕರಣ ಏನೋ ಮಾಡ್ತೀವಿ ಅಂತ ಹೇಳ್ತಿರಲ್ಲ, ಮಾ
ಅಲ್ಲೂ ಇವ್ರು ರೈತರ ಭೂಮಿನೇ ಮತ್ತೆ ನೋಡ್ತಾರೆ ಸರ್.
ಅಲ್ಲಲ್ಲ ಅಲ್ಲ, ಅಗತ್ಯತೆ ಇದೆ, ರೈತರು ಕೊಡ್ತಾರೆ, ರೈತರಿಗೆ ಏನು ಚಿಂತೆ ಇಲ್ಲ, ಆ ಭೂಮಿ ಕೊಡೋದಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ಆ ರೀತಿ ಅಲ್ಲೊಂದು ಕೈಗಾರಿಕಾ ವಲಯ ಸ್ಥಾಪನೆ ಮಾಡೋದ್ರಿಂದ ನಿಜಕ್ಕೂ ಸಹಾಯ ಆಗುತ್ತೆ ರೈತರಿಗೆ ಒಂದು. ಈಗ ನೋಡಿ, ಯಾಕೆ ಎಲ್ಲ ಬೆಂಗಳೂರಿಗೆ ಬರ್ತಾರೆ ಹೇಳಿ?
ಹೌದು, ಉದ್ಯೋಗ ಅಭಾವ.
ಹಾಂ, ಇಡೀ karnataka ದ ಎಲ್ಲ ಜನ ಕೂಡ ಯಾಕೆ ಬೆಂಗಳೂರಿಗೆ ವಲಸೆ ಬರ್ತಾರೆ, ಮತ್ತು ಬೇರೆ ಸ್ಟೇಟಿಂದನೂ ಕೂಡ ಯಾಕೆ ಬೆಂಗಳೂರಿಗೆ ಬರ್ತಾರೆ ಹೇಳಿ?
ಇಲ್ಲೆಲ್ಲ ಮೂಲಭೂತ ಸೌಕರ್ಯ ಚೆನ್ನಾಗಿದೆ ಅಂತ.
ಉದ್ಯೋಗ ಇಂಪಾರ್ಟೆಂಟು, ಮೂಲಭೂತ ಸೌಕರ್ಯ ಇದೆ, ಮುಖ್ಯ ಉದ್ಯೋಗ ಅಲ್ವಾ?
ಹ್ಮ್ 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 ಹ್ಮ್
ಆಯಾ ಭಾಗದಲ್ಲೇ ಉದ್ಯೋಗ ಸಿಗೋ ಥರ ಆಗ್ಬಿಟ್ರೆ.
ಹೌದು.
ಅದಕ್ಕೆ ನಾವು ಹೇಳೋದು, ನೀವು ಎಲ್ಲವನ್ನೂ ಕೂಡ ಬೆಂಗಳೂರನ್ನ ಯಾಕೆ ಫೋಕಸ್ ಮಾಡ್ತೀರಿ? ಆಯಾ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಮಾಡಿ, ಅಲ್ಲಿ ಉದ್ಯೋಗ ಸಿಕ್ಕರೆ ಜನ ಅಲ್ಲೇ ಇರ್ತಾರೆ.
ಇವ್ರು ನಾಳೆ ಕೆಂಪೇಗೌಡರ ದಿನಾಚರಣೆ ದಿನನೋ ಮತ್ತೊಂದು ದಿನಾಚರಣೆ ದಿನನೋ ಹೇಳಕ್ ಬೇಕಲ್ಲ ಸರ್, ನಾವು ಬೆಂದಕಾಳೂರಿನಲ್ಲಿ ಇಷ್ಟು ಮಾಡಿದೀವಿ ಅಷ್ಟು ಮಾಡಿದೀವಿ ತೋರಿಸ್ಕೊಳ್ಬೇಕಲ್ಲ.
ಇದು ಇಲ್ಲ, ಅವೆಲ್ಲ ಏನಿಲ್ಲ, ಅವೆಲ್ಲ ಏನೋ ಅವೈಜ್ಞಾನಿಕ ಮತ್ತು ತಲೆಕೆಟ್ಟ ಯೋಚನೆಗಳು.
ಹಾಂ.
ನಾವು ಹೇಳೋದು ಈ ಅಧಿಕಾರ ವಿಕ ವಿಕೇಂದ್ರೀಕರಣ, ಯೋಜನೆಗಳ ವಿಕೇಂದ್ರೀಕರಣ ಆಗಬೇಕು.
ಹ್ಮ್ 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 ಹ್ಮ್
ಆಗ ಬೆಂಗಳೂರಿಗೆ ಜ ಬರೋರ ಸಂಖ್ಯೆ ಕಡಿಮೆ ಆಗುತ್ತೆ. ಆ ಭಾಗದಲ್ಲೇ ಜನರು ಆರಾಮಾಗಿ ಅಲ್ಲೇ ಉದ್ಯೋಗವನ್ನು ಗಿಟ್ಟಿಸ್ಕೊಂಡು ಅಲ್ಲಿ ನೆಲೆ ನಿಲ್ಲುತ್ತಾರೆ.
ಹ್ಮ್
ಆಮೇಲೆ ಒಂದೇ ಪ್ರದೇಶದಲ್ಲೇ ಭೂಮಿಯನ್ನು ಪಡೆಯೋದು ತಪ್ಪತ್ತೆ ಮತ್ತು ಉದ್ಯೋಗ ಕೊಟ್ಟಂಗೆ ಆಗತ್ತೆ. ಜೊತೆಗೆ ನೀವು ಬಂಡವಾಳಿಗರ ಮತ್ತು ಆಳುವವರ ಈ ಈ ಕೂಡಿಕೆಯಿಂದ, ಹೊಂದಾಣಿಕೆಯಿಂದ ನಿಮಗೇನೋ ಲಾಭ ಮಾಡ್ಕೊಳ್ತೀರಿ. ನೀವು ರೈತರ ಕೃಷಿ ಭೂಮಿಯನ್ನೇ ನೀವು ತಗೊಂಡಾಗ ಏನಾಗುತ್ತೆ, ಅವ್ನು ಭೂಮಿ ಕಳ್ಕೊಳ್ತಾನೆ.
ಹೌದು.
ಭೂಮಿ ಕಳ್ಕೊಂಡಾಗ ಏನಾಗುತ್ತೆ, ಅವನಿಗೆ ಅವನು ಆ ಅನ್ನ ಬೆಳೆಯೋದು, ಆಹಾರ ಬೆಳೆಯೋದು ಎಲ್ಲ ನಿಲ್ಲುತ್ತೆ. ಅವು ಅದನ್ನೇ ಅವಲಂಬಿಸಿದ್ದಾನೆ.
ಅದ್ರ ಮೇಲೆ ಡಿಪೆಂಡ್ ಆಗಿರ್ತಾರೆ.
ಅದು ಕೇವಲ ಒಂದು ಕುಟುಂಬವನ್ನು ಅಥವಾ ಒಂದು ಕುಟುಂಬ ಪರೆಯೋ ವಿಚಾರ ಅಲ್ಲ ಅದು. ಕೃಷಿ ವಲಯ ಏನು ಅಂದರೆ, ಯಾಕೆ ರೈತರನ್ನ ಯಾಕೆ ನಾವು ಈ ದೇಶದ ಬೆನ್ನೆಲುಬು ಅಂತಂದರೆ ಕೇವಲ ಒಬ್ಬರೇ ತಿನ್ನಕ್ಕೆ ದುಡಿಯಲ್ಲ, ಇಡೀ ದೇಶಕ್ಕೆ ಅನ್ನ ಹಾಕ್ತಾರೆ ಅಂತ ಯಾಕೆ ಹೇಳ್ತೀವಿ ನಾವು?
ದೇಶದ ಬೆನ್ನೆಲುಬು ಸರ್. ಹೌದು
ಜೈ ಜವಾನ್ ಜೈ ಕಿಸಾನ್ ಅಂದರೆ ಅವ್ರು ಅಂದರೆ ಕೃಷಿ ಅಂತ ಒಂದು ದೊಡ್ಡ ಆರ್ಥಿಕ ವಲಯ ಈ ದೇಶದ ಜಿ ಡಿ ಪಿಗೆ ಅದು ದೊಡ್ಡ ಕೊಡುಗೆ ಇದೆ, ಕಾಂಟ್ರಿಬ್ಯೂಷನ್ ಇದೆ.
ಹೌದು. ಹ್ಮ್ ಹ್ಮ್ ಹೌದು.
ಈ ಎಲ್ಲ ಈ ಎಲ್ಲ ಆಯಾಮಗಳಲ್ಲೂ ಕೂಡ ಸರ್ಕಾರಗಳು ಯೋಚನೆ ಮಾಡಬೇಕು.
ಹ್ಮ್
ಬರೀ ಇವ್ರ ಲಾಭಕ್ಕೋಸ್ಕರ, ಉದ್ಯಮಿಗಳನ್ನು ಲಾಭ ಮಾಡ್ಕೊಳ್ಳೋಕ್ಕೋಸ್ಕರ ಈ ರೀತಿ ರೈತರ ಭೂಮಿಯನ್ನು ಕಸ್ ಕಸಿದುಕೊಳ್ಳುವುದರ ಬದಲಾಗಿ ಎಲ್ಲ ರಾಜ್ಯ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಯೋಜನೆಗಳನ್ನು ಮಾಡಿ, ಅಂದರೆ ಫಲವತ್ತಾದ ಭೂಮಿಯನ್ನು ಬಿಟ್ಟು ಬೇರೆ ಬೇರೆ ಡ್ರೈ ಲ್ಯಾಂಡ್ಸ್ ಇದ್ದೇ ಇರ್ತವೆ, ಅಲ್ಲಿ ಮಾಡಿ, ಯಾರು ಬೇಡ ಅಂತಾರೆ, ಆ ನೆಲೆಯಲ್ಲಿ ಯೋಚನೆ ಮಾಡಲಿ.
ಹ್ಮ್ ಹ್ಮ್ ಹೌದು.
ಆಮೇಲೆ ಇಷ್ಟೊಂದು ಹೋರಾಟ ಮಾಡಿ ಇಷ್ಟೊಂದು ಮನವರಿಕೆ ಮಾಡೋ ಅಗತ್ಯತೆ ಇಲ್ಲ. ನಿಮಗೆ ಸಂವೇದನೆ ಇದ್ದರೆ ಒಂದೇ ದಿನಕ್ಕೆ ಈ ನಿರ್ಧಾರವನ್ನು ತೆಗೆದುಕೊಳ್ಬೋದು.
ಹೌದು ಹೌದು.
ಯಾಕಷ್ಟು ಹಠ, ಯಾಕಷ್ಟು ಪ್ರತಿಷ್ಠೆ, ಅವ್ರು ಅಷ್ಟೊಂದು ಹೋರಾಟ ಮಾಡಬೇಕು, ಮೂರುವರೆ ವರ್ಷ ಒಂದು ಹೋರಾಟವನ್ನು ಸರ್ಕಾರ ನಡೆಸುತ್ತೆ ಅಂದರೆ ಈ ಹಿಂದೆ ಸರ್ಕಾರ ಕೂಡ ಇದೆ ಬಿಡಿ, ಇಷ್ಟೊಂದು ಯಾಕೆ ಹಗ್ಗ ಎಳೆದಾಡಿಸ್ತೀರ?
ಹೌದು. ಹೌದು. ಹೌದು.
ಬೇಗ ಕೊಟ್ಟರೆ ಖುಷಿಯಾಗಲ್ವ ನೋಡಿ. ಇವತ್ತು ಸೆಲೆಬ್ರೇಷನ್ ಮಾಡಿದ್ದಾರೆ, ಸಿದ್ದರಾಮಯ್ಯವ್ರಿಗೂ ಕೂಡ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಹೌದು.
ಈ ಅಂದರೆ ನಿಮ್ಗೆ ಸಂವೇದನೆ ಇರಬೇಕು. ಹಾಗಾಗಿ ಹ್ಞೂ ತಮ್ ಕರೆಕ್ಟ್,
ಅವರು ಅಟ್ಲೀಸ್ಟ್ ನೆಮ್ಮದಿಯಿಂದ ನಿದ್ದೆ ಮಾಡ್ತಿದ್ರು ಇಷ್ಟು ದಿನದಲ್ಲಿ, ಒಂದಿಷ್ಟು ಕೃಷಿ ಮಾಡ್ತಿದ್ರು, ಹ್ಯಾಪಿಯಾಗಿ ಇರ್ತಾ ಇದ್ರು.
ಹೌದೌದೌದು.
ಸುಮ್ಮನೆ ದಿನ ಬೆಳಗಾದ್ರೆ ಏ ನಡ್ರಪ್ಪ ಕೂತ್ಕೊಳ್ಳೋಣ ಹೋರಾಟ ಮಾಡೋದ ಇದೆಲ್ಲ ತಪ್ತಾ ಇತ್ತು. ಆದ್ರೂ ನೋಡಿ ಕಂಟಿನ್ಯೂಸ್ ಆಗಿ ಮೂರ್ನಾಲ್ಕು ಸಭೆ ಬೇಕಾಯ್ತು ಇವರಿಗೆ ಮಾಡೋಕ್ಕೆ.
ಆಮೇಲೆ ಬೇರೆ ಬೇರೆ ರಾಜ್ಯ ಬೇರೆ ಬೇರೆ ರಾಜ್ಯಗಳಲ್ಲಿ ಈ ಭೂಮಿಯ ಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ನಿರ್ಧಾರಗಳನ್ನ ತೆಗೆದುಕೊಂಡ್ರೆ ಅಂತಲೂ ಕೂಡ ಅಬ್ಸರ್ವ್ ಮಾಡಬೇಕಾಗತ್ತೆ.
ಹ್ಮ್ ಹ್ಮ್
ತಮಿಳುನಾಡು ಒಳ್ಳೆಯ ಮಾದರಿ. ತಮಿಳುನಾಡಲ್ಲೂ ಕೂಡ ಏನು ತೂತುಕುಡಿ ಅಂತ ಏನು ತಾಮ್ರ ಘಟಕ ಮಾಡೋ ವಿಚಾರದಲ್ಲಿ ಕೂಡ ಅಲ್ಲಿ ಗೋಲಿಬಾರ್ ಕೂಡ ಆದವು.
ಹ್ಮ್
ಆದರೆ ತಮಿಳುನಾಡು ಕೆಲವೊಂದು ವಿಚಾರದಲ್ಲಿ ಅಲ್ಲಿ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಈ ರೀತಿ ಕೈಗಾರಿಕಾ ವಲಯವನ್ನು ಮಾಡಿದೆ. ಒಳ್ಳೆಯ ವಿಚಾರಗಳನ್ನು ಇವರು ಅಬ್ಸರ್ವ್ ಮಾಡಬೇಕು. ಬೇರೆ ಬೇರೆ ಸ್ಟೇಟಲ್ಲಿ ಏನು ಮಾಡಿದ್ದಾರೆ, ಅಲ್ಲಿ ಈ ಸಮಸ್ಯೆಗೆ ಯಾವ ರೀತಿ ಪರಿಹಾರ ಕಂಡುಕೊಂಡಿದ್ದಾರೆ, ಈ ರೀತಿ ನೋಡಿದಾಗ ನಿಮ್ಗೆ ನಿಮಗೆ ಜನರಿಗೆ ಒಳ್ಳೇದು ಮಾಡಬೇಕು ಅನ್ನೋ ವಿಚಾರಗಳು ಬಂದಾಗ ನಿಮಗೆಲ್ಲ ಸಿಗುತ್ತೆ.
ಹ್ಮ್ ಹ್ಮ್
ಕೇವಲ ನಿಮ್ಮದೇ ಆದ ರಾಜಕಾರಣದಲ್ಲಿ ಮುಳುಗಿದಾಗ ಗೊತ್ತಾಗಲ್ಲ.
ಹೌದು
ಇನ್ನಾದರೂ ಈ ರೈತರ ಭೂಮಿ ಮತ್ತು ಭೂಸ್ವಾಧೀನ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಬೆಂಗಳೂರಲ್ಲೇ ಎಲ್ಲ ಕಿತ್ಕೊಳ್ಳೋದ್ರ ಬದಲಾಗಿ ಅಧಿಕಾರವನ್ನು ಮತ್ತು ವಲಯವನ್ನು ವಿಸ್ತರಿಸಿ ಸಹಾಯ ಆಗುತ್ತೆ.
ಹೌದು. ಎಸ್, thank you sir, ಇಷ್ಟೊತ್ತು ನಮ್ಮ ಜೊತೆ ಚರ್ಚೆ ಮಾಡಿದೆ.
ಓಕೆ.
ಎಸ್, ಕೊನೆಗೂ ಕೂಡ ರೈತರ ಒಂದು ಇಷ್ಟು ದಿನ ಹೋರಾಟ ಪ್ರತಿಫಲ ಸಿಕ್ಕಿದೆ. ಈ ರೀತಿಯಾಗಿ ಸರ್ಕಾರ ಇನ್ನು ಮುಂದೆ ಒಳ್ಳೆಯ ವಿಚಾರವಾಗಿ ಒಂದಿಷ್ಟು ನಿಲುವುಗಳನ್ನ ತೆಗೆದುಕೊಂಡು ಯಾವುದು ಬಾಧಕ ಯಾವುದು ಸಾಧಕ ಅಂತ ನೋಡಿಕೊಂಡಾಗ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಮುಂದಿನ ದಿನಗಳಲ್ಲಿ ಉದ್ಯೋಗ ಮಾಡೋದಕ್ಕೆ ಬೇರೆ ಬೇರೆ ದಾರಿಗಳಿರುತ್ತೆ, ಅದನ್ನು ಅವಲಂಬಿಸಿ ಅದ್ರ ಬಗ್ಗೆ ಚಿಂತನೆ ಮಾಡಿ ಆವಾಗ ಈ ರೀತಿಯಾದಂಥ ತಪ್ಪುಗಳಾಗಲ್ಲ. ಒಟ್ಟಾರೆಯಾಗಿ ಒಟ್ಟಿನಲ್ಲಿ ಈಗ ಈ ಒಂದು ವಿಚಾರವಾಗಿ ಕೈಬಿಟ್ಟಿದ್ದು ರೈತರಿಗೆ ನಿಜಕ್ಕೂ ಕೂಡ ಖುಷಿಯಾಗಿದೆ. ಅನ್ನದಾತ ನೆಮ್ಮದಿಯಿಂದ ಇವತ್ತು ಮಲಗ್ತಾನೆ ಇಷ್ಟು ದಿನ ಹೋರಾಟ ಮಾಡ್ದೋಣ ಅಂತ ಹೇಳ್ತಾ ಈ ಪ್ರೋಗ್ರಾಮ್ನ ಇಲ್ಲಿಗೆ ಮುಗಿಸ್ತೀವಿ.